ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ.
ಜೀವನ್ ವಹಿಸಿದ ಕೆಲಸವನ್ನು ಮಾಡಿಕೊಂಡು ಕೊನೆಗೂ ರಂಗಣ್ಣ ಅಲ್ಲಿಗೆ ಬಂದಿದ್ದನ್ನು ನೋಡಿ ಅವರ ಬಳಿಗೆ ಓಡಿ ಬಂದಿದ್ದ ಜೀವನ್. ಅವರನ್ನು ಅಲ್ಲೇ ಒಂದು ಅಂಗಡಿಯ ಮರೆಗೆ ಕೈ ಹಿಡಿದು ಎಳೆದುಕೊಂಡು ಬಂದವನು ವಾಟರ್ ಬಾಟಲ್ನಲ್ಲಿ ತುಂಬಿಕೊಂಡು ಬಂದಿದ್ದ ಸೇಂದಿಯನ್ನು ತೆಗೆದುಕೊಂಡು ಅವರಿಗೆ ತಲುಪಿ ತಲುಪಬೇಕಾದ ಮಿಕ್ಕ ಹಣವನ್ನು ಆಮೇಲೆ ಕೊಡುವುದಾಗಿ ಹೇಳಿ ಅಲ್ಲಿಂದ ಮಜ್ಜಿಗೆಯನ್ನು ತರಲು ಹೇಳಿದ್ದ ಹುಡುಗನ ಬಳಿ ತೆರಳುತ್ತಾನೆ. ನಂತರ ಆ ಮಜ್ಜಿಗೆಯನ್ನು ತುಂಬಿಸಿಕೊಂಡು ಬಂದಿದ್ದ ಬಾಟಲ್ಗಳಿಗೆ ತಾನು ತಂದಿದ್ದ ಸೇಂದಿಯನ್ನು ಬಸಿದು ಅದನ್ನು ಆ ಹುಡುಗನ ಕೈಗೆ ಕೊಟ್ಟು, ಲೋ ಗುಂಡ, ಈಗ ನಾವು ಇರೋ ಅಲ್ಲಿಗೆ ಬಂದು ಈ ಬಾಟಲನ್ನು ಪ್ರಣಯಣ್ಣನಿಗೆ ಕೊಡಬೇಕು ಆಯ್ತಾ? ನಂತರ ಇಲ್ಲಿ ಇರುವ ಮಿಕ್ಕ ಬಾಟಲ್ಗಳನ್ನು ಉಳಿದವರಿಗೆ ಕೊಡಬೇಕು, ಮರಿಬೇಡ ಆಯ್ತಾ? ನಾನು ಹೋಗಿರ್ತೀನಿ, ನನ್ನ ಹಿಂದೆಯೇ ಬೇಗ ಬಾ, ಇನ್ನು ಉಳಿದಿರುವುದು ಎರಡೇ ನಿಮಿಷ ಎಂದು ಹೇಳಿ ಬಂದಷ್ಟೇ ವೇಗವಾಗಿ ಹೋಗಿದ್ದ. ಇತ್ತ ಕಡೆ ಸಂಪತ್ ಮತ್ತು ಉಳಿದವರು ಅವರ ಜೊತೆ ಹೇಗೆ ಆಡಿ ಗೆಲ್ಲಬೇಕು ಎಂದು ಎಲ್ಲರೂ ಸೇರಿ ಡಿಸ್ಕಸ್ ಮಾಡುತ್ತಿದ್ದರು. ಅಲ್ಲಿಗೆ ಓಡಿ ಬಂದ ಜೀವನ್, ಏ ಇಲ್ಲಿ ಕೇಳ್ರೋ, ಬೆಳಿಗ್ಗೆಯಿಂದ ಮೂರು ಮ್ಯಾಚ್ನ ಒಂದೇ ಸಮ ಆಡಿ ಸುಸ್ತಾಗಿದೆ ಅಂತ ಕುಡಿಯೋಕೆ ಮಜ್ಜಿಗೆ ತರಿಸಿದ್ದೀನಿ. ಈ ಬಿಸಿಲಿಗೂ ಅದಕ್ಕೂ ತಂಪಾಗಿರುತ್ತೆ, ಬನ್ನಿ ಕುಡಿಯೋಣ ಎಂದು ಎಲ್ಲರನ್ನೂ ಉದ್ದೇಶಿಸಿ ಹೇಳಿದ ಜೀವನ್. ಆಗ ಟೀಮ್ನಲ್ಲಿ ಇದ್ದ ಒಬ್ಬ, ಒಳ್ಳೆ ಕೆಲಸ ಮಾಡಿದೆ ಕಣೋ, ಬೇಗ ಇಲ್ಲಿಗೆ ತರಿಸು, ಇನ್ನೇನು ಪಂದ್ಯ ಶುರುವಾಗುತ್ತೆ ಎಂದಿದ್ದನು. ಆಗ ಸರಿ ಎನ್ನುವ ಎಂದವನು ಹಿಂದೆ ತಿರುಗಿ ಆ ಹುಡುಗನಿಗಾಗಿ ಕಣ್ಣಾಡಿಸಿದ. ಆದರೆ ಆ ಹುಡುಗ ಎಲ್ಲೂ ಕಾಣದಿರುವುದನ್ನು ನೋಡಿ, ನನ್ನ ಹಿಂದೆಯೇ ಬಾ ಅಂತ ಹೇಳಿದ್ದೆ, ಎಲ್ಲಿ ಹೋದ್ನಪ್ಪ ಇವನು ಎಂದು ಸುತ್ತಲೂ ನೋಡುತ್ತಾ ಕಣ್ಣಾಡಿಸಿದನು. ಗುಂಡಾ ಗುಂಡಾ ಎಂದು ಆ ಜನಗಳ ನಡುವೆಯೂ ಜೋರಾಗಿ ಕೂಗಿದ್ದ ಜೀವನ್. ಅಷ್ಟರಲ್ಲಿ ಬಂದೆ ಅಣ್ಣ, ಬಂದೆ ಬಂದೆ ಎಂದು ಓಡಿ ಬಂದವನನ್ನು ನೋಡಿ, ಬೇಗ ಕೊಡು ಎಲ್ಲರಿಗೂ ಎಂದನು. ಆಗ ತಾನು ತಂದಿದ್ದ ಅಷ್ಟೂ ಬಾಟಲ್ಗಳನ್ನು ತಮ್ಮ ಊರಿನ ಎಲ್ಲ ಆಟಗಾರರಿಗೂ ಕೊಟ್ಟನು ಆ ಹುಡುಗ. ಎಲ್ಲರೂ ತಮಗೆ ಕೊಟ್ಟಿದ್ದ ಮಜ್ಜಿಗೆಯನ್ನು ಕುಡಿಯೋಕೆ ಶುರು ಮಾಡಿದರು. ಆಗ ಸಂಪತ್ ತನ್ನ ಕೈಯಲ್ಲಿ ಇದ್ದ ಬಾಟಲ್ನಿಂದ ಒಂದು ಗುಟುಕು ಕುಡಿದವನು, ಜೀವನ್ ಇದೇನಿದು ಇಷ್ಟು ಹುಳಿ ಇದೆಯಲ್ಲ ಎಂದು ಅವನಿಗಷ್ಟೇ ಕೇಳಿಸೋ ಹಾಗೆ ಹೇಳಿದ್ದಾಗ, ಇದಕ್ಕೆ ಮಜ್ಜಿಗೆ ಅಂತಾರೆ ಸಂಪತ್, ಬಿಸಿಲಿ ಬಿಸಿಲಿನ ಟೈಮ್ನಲ್ಲಿ ಕುಡಿದರೆ ದೇಹ ತಂಪಾಗುತ್ತೆ, ಏನೂ ಆಗಲ್ಲ ಕುಡಿಯಿರಿ ಎಂದು ಹೇಳಿ ಅವನು ಕುಡಿಯೋದನ್ನೇ ನೋಡುತ್ತಾ ನಿಲ್ಲುತ್ತಾನೆ ಜೀವನ್. ಎಲ್ಲರೂ ಕುಡಿದು ಮುಗಿಸುವ ಅಷ್ಟರಲ್ಲಿ ಟೀಮ್ ಟೈಮ್ ಆಯಿತು ಎನ್ನುವ ಸೂಚನೆ ಸಿಕ್ಕಾಗ ಎಲ್ಲರೂ ಅತ್ತ ಕಡೆ ಹೊರಟರು. ಜೀವನ್ ಸಹ ಒಂದೇ ಗುಟುಕಿಗೆ ಬೇಗ ಬೇಗ ಕುಡಿದು ಮುಗಿಸಿ ತನ್ನ ಟೀಮ್ ಸೇರಿಕೊಂಡನು.
ಸೆಕೆಂಡ್ ಹಾಫ್ನ ಪಂದ್ಯ ಶುರುವಾಗಿತ್ತು. ಎಲ್ಲರೂ ಆಟದ ಕಡೆ ಗಮನ ಕೊಟ್ಟು ಆಡೋಕೆ ಶುರು ಮಾಡಿದರು. ಇತ್ತ ಕಡೆ ಸೇಂದಿ ಕುಡಿದ ಐದೇ ನಿಮಿಷಕ್ಕೆ ನಶೆ ಏರಲು ಶುರುವಾಗಿತ್ತು. ಕಣ್ಣೆಲ್ಲ ಮಂಜು ಮಂಜಾಗೋಕೆ ಶುರುವಾದಾಗ ಕಣ್ಣು ಉಜ್ಜಿಕೊಂಡು ಸರಿಯಾಗಿ ನೋಡೋಕೆ ಶುರು ಮಾಡಿದ್ದ. ಆದರೆ ಸರಿಯಾಗಿ ಎದುರು ಇರುವವರನ್ನೂ ನೋಡೋಕೆ ಆಗುತ್ತಿರಲಿಲ್ಲ ಅವನಿಗೆ. ಇದೇನಾಗ್ತಿದೆ ನನಗೆ ಎಂದುಕೊಂಡು ಆಟದ ಕಡೆ ಗಮನ ಕೊಡೋಕೆ ಶುರು ಮಾಡಿದನು. ಆದರೂ ಅವನಿಂದ ಆಗುತ್ತಿಲ್ಲ. ಎದುರಾಳಿ ತಂಡದಿಂದ ಒಬ್ಬ ರೈಡಿಂಗ್ ಮಾಡೋಕೆ ಬಂದಿದ್ದ. ಏನಾಗ್ತಿದೆ ಇಲ್ಲಿ? ಮೋಸ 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 ಮಾಡ್ತಾ ಇದ್ದಾರೆ ಇವರೆಲ್ಲ ಸೇರಿ. ಏ ಸ್ಟಾಪ್ ಮಾಡಿ ಗೇಮ್ನ, ಸ್ಟಾಪ್ ಸ್ಟಾಪ್ ಎಂದು ತನಗೆ ತಾನೇ ಜೋರಾಗಿ ಹೇಳಿಕೊಂಡು ಡಿಫೆಂಡಿಂಗ್ ಮಾಡೋದನ್ನ ಸಹ ಬಿಟ್ಟು ತಾನೇ ರೈಡರ್ ಬಳಿ ಬಂದಿದ್ದ. ಅವನಾಗೆ ಅವನು ಬಂದ ಮೇಲೆ ರೈಡರ್ ಸುಮ್ಮನೆ ಇರ್ತಾನಾ? ಅವನು ಟಚ್ ಮಾಡಿ ಒಂದು ಪಾಯಿಂಟನ್ನು ತನ್ನ ಟೀಮ್ಗೆ ತೆಗೆದುಕೊಂಡು ವಾಪಸ್ ಹೋಗುವುದರ ಮೂಲಕ ಐದು ಅಂತರದಲ್ಲಿ ಇದ್ದ ಅಂತರವನ್ನು ಆರಕ್ಕೆ ಏರಿಕೆ ಮಾಡಿದ್ದ. ಅವನು ಸುಮ್ ಸುಮ್ಮನೆ ಹೋಗಿ ಹಾಗೆ ಔಟ್ ಆಗಿದ್ದನ್ನು ನೋಡಿದ ಟೀಮ್ ಹುಡುಗರೆಲ್ಲ, ಏ ಜೀವ, ನಿಂಗೇನು ತಲೆ ಕೆಟ್ಟಿದೆಯೇನೋ, ಬೇಕು ಬೇಕು ಅಂತ ಹೋಗಿ ಯಾಕೋ ಔಟ್ ಆದೆ ಎಂದು ಸಿಡಿಮಿಡಿಗೊಳ್ಳುತ್ತಲೇ ಕೇಳಿದರು. ಆದರೆ ಅವರ ಮಾತಿಗೆ ಮೇಲೆ ಗಮನ ಕೊಡದವನು, ಹೇ ಮೋಸ ಮೋಸ ನಡೀತಿದೆ ಕಣ್ರೋ ಇಲ್ಲಿ, ಡಿಫ್ ರೈಡಿಂಗ್ಗೆ ಒಬ್ಬ ಮಾತ್ರ ಬರಬೇಕು ತಾನೆ, ಆದರೆ ಇಲ್ಲಿ ಇಬ್ಬಿಬ್ರು ಬರ್ತಾ ಇದ್ದಾರೆ, ನಿಮಗೆ ಯಾರಿಗೂ ಕಾಣ್ತಾ ಇಲ್ವಾ? ಆ ಸಂಪತ್ಗೇನೋ ಕಬಡ್ಡಿ ಆಡೋಕೆ ಬರಲ್ಲ ಅಂತ ನಾನು ಹೇಳ್ಕೊಟ್ಟೆ, ಆದರೆ ನಿಮಗೂ ಬರಲ್ವಾ? ಒಂದು ಬಾರಿಗೆ ಒಬ್ಬನೇ ರೈಡರ್ ಬರಬೇಕು ತಾನೆ, ಮತ್ತೆ ಇಬ್ಬಿಬ್ರು ಯಾಕೆ ಬರ್ತಿದ್ದಾರೆ ಎಂದು ತೊದಲುತ್ತಾ ವಾಲಾಡುತ್ತಾ ಹುಚ್ಚುಚ್ಚಾಗಿ ಏನೇನೋ ಕೇಳುತ್ತಿದ್ದರೆ ಸಂಪತ್ ಸೇರಿದಂತೆ ಎಲ್ಲರೂ ಮುಖ ಮುಖ ನೋಡಿಕೊಂಡಿದ್ದರು. ಜೀವನ್ಗೆ ಕುಡಿದ ನಶೆ ಏರಿದ್ದರಿಂದ ಒಬ್ಬರು ಇಬ್ಬರಾಗಿ ಕಾಣುತ್ತಿದ್ದರು. ಹಾಗಾಗಿ ಹಾಗೆ ಮಾತನಾಡುತ್ತಿದ್ದ.
ಅವನನ್ನೇ ನೋಡಿಕೊಂಡು ಯಾರೊಬ್ಬರೂ ರೈಡಿಗೆ ಹೋಗದೆ ಇರುವುದನ್ನು ನೋಡಿದ ಅಂಪೈರ್ ತಮ್ಮ ಕತ್ತಿನಲ್ಲಿ ಹಾಕಿಕೊಂಡಿದ್ದ ವಿಷಲ್ ಅನ್ನು ಊದಿ ರೈಡ್ ಎಂದು ಅವರ ಟೀಮ್ ಕಡೆ ಕೈ ತೋರಿಸಿ ರೈಡಿಗೆ ಹೋಗುವಂತೆ ಸೂಚಿಸಿದರು. ಇಷ್ಟು ಹೊತ್ತು ಟೀಮ್ ಕಡೆ ನೋಡುತ್ತಾ ಮಾತನಾಡುತ್ತಿದ್ದವನು ಅಂಪೈರ್ ಹಾಗೆ ಅಂದಿದ್ದನ್ನು ನೋಡಿ ಅವನ ಗಮನ ಅವರ ಕಡೆ ಹರಿಯಿತು. ಒಂದು ತೆರನಾಗಿ ಅವರ ಕಡೆ ತಿರುಗಿದ Jeevan, hey you useless fellow, ನಾನಿಲ್ಲಿ ಮಾತಾಡ್ತಾ ಇರೋದು ಕಾಣ್ತಾ ಇಲ್ವಾ ನಿನಗೆ? ಸ್ವಲ್ಪ ಹೊತ್ತು ಸುಮ್ಮನೆ ನಿಲ್ಲು ಎಂದು ಅವರಿಗೆ ಆವಾಜ್ ಹಾಕಿದಂತೆ ಹೇಳಿ ನಂತರ ಏನನ್ನೋ ನೆನಪಿಸಿಕೊಂಡವನು,
ಅದ್ಸರಿ, ನೀನು ಅಂಪೈರ್ ತಾನೆ, ನಿನಗೆ ರೈಡಿಗೆ ಎಷ್ಟು ಜನ ಕಳಿಸ್ಬೇಕು ಅನ್ನೋದು ಗೊತ್ತಿಲ್ವಾ? ಗೊತ್ತಿಲ್ಲ ಅಂದಮೇಲೆ ನಿನ್ನ ಅಂಪೈರ್ ಮಾಡೋಕೆ ಯಾರು ಕಳಿಸಿದ್ದು? ಹೋಗಿಲ್ಲಿಂದ ಯೂಸ್ಲೆಸ್ ಅಂಪೈರ್ ನೀನು
ಎಂದು ಹೇಳುತ್ತಾ ಅವರ ಮೇಲೆ ಬೀಳಲು ಹೋದಾಗ ಕೂಡಲೇ ಅವನನ್ನು ಹಿಡಿದುಕೊಂಡಿದ್ದ ಸಂಪತ್, ಏ ಜೀವನ್, ಏನಾಯ್ತು ನಿನಗೆ? ಯಾಕೆ ಹೀಗೆಲ್ಲ ಆಡ್ತಾ ಇದ್ದೀಯಾ ಎಂದು ಆತಂಕದಿಂದಲೇ ಕೇಳುತ್ತಾ ಅವನನ್ನು ಗಟ್ಟಿಯಾಗಿ ಬೀಳದ ಹಾಗೆ ಹಿಡಿದುಕೊಂಡಿದ್ದ.
ಅಷ್ಟರಲ್ಲಿ ಸಂಪತ್ ಪಕ್ಕ ಬಂದ ಒಬ್ಬ ಹುಡುಗ, ಲೋ ಪ್ರಣಿ, ಇವನು ಆಡೋದನ್ನು ನೋಡಿದರೆ ಎಣ್ಣೆ ಕುಡಿದಿರೋ ಹಾಗೆ ಇದೆ ಕಣೋ ಎಂದನು. ಎಣ್ಣೆನಾ? ಏನು ಹೇಳ್ತಾ ಇದ್ದೀಯ ನೀನು? ಇಷ್ಟು ಹೊತ್ತು ನಮ್ಮ ಜೊತೆಯಲ್ಲೇ ಇದ್ದ ತಾನೆ, ಮತ್ಯಾವಾಗ ಎಣ್ಣೆ ಕುಡಿಯೋಕೆ ಸಾಧ್ಯ ಎಂದು ಕೇಳಿದ ಸಂಪತ್. ನನಗನ್ನಿಸೋ ಪ್ರಕಾರ ಯಾ ಯಾರೋ ಆ ಮಜ್ಜಿಗೆ ಒಳಗಡೆ ಸೇಂದಿ ಮಿಕ್ಸ್ ಮಾಡಿ ಕೊಟ್ಟಿದ್ದಾರೆ ಅನಿಸುತ್ತೆ, ಅದಕ್ಕೆ ಹೀಗೆ ಆಡ್ತಾ ಇದ್ದಾನೆ ಇವನು. ಸೇಂದಿ ಮತ್ತೆ ಮಜ್ಜಿಗೆ ನೋಡೋಕೆ ಎರಡೂ ಒಂದೇ ಥರ ಇರುತ್ತೆ, ಕನ್ಫ್ಯೂಸ್ ಆಗಿ ಮಜ್ಜಿಗೆ ಅಂದುಕೊಂಡು ಸೇಂದಿನೇ ಕುಡಿರ್ ಕುಡ್ದಿರಬೇಕು ಎಂದು ಅನುಮಾನದಿಂದಲೇ ಹೇಳಿದ ಒಬ್ಬ. ಸೇಂದಿನಾ? ಹಂಗಂದ್ರೆ ಏನು? ಏನು ಹೇಳ್ತಾ ಇದ್ದಾನಿವನು ಎಂದು ಯೋಚಿಸುತ್ತಿದ್ದ ಸಂಪತ್ಗೆ ಅದರ ಹೆಸರು ಕೂಡ ಹೊಸದು. ಇದಕ್ಕೂ ಮುಂಚೆ ಆ ಹೆಸರನ್ನು ಕೇಳಿಯೇ ಇರಲಿಲ್ಲ. ಆದರೆ ಇತ್ತ ಕಡೆ ತಾನು ರೈಡಿಗೆ ಹೋಗುವ ಹಾಗೆ ಸೂಚಿಸಿ ಸ್ವಲ್ಪ ಸಮಯ ಕಳೆದರೂ ಯಾರೊಬ್ಬರೂ ಹೋಗದೇ ಇರುವುದನ್ನು ನೋಡಿ ಎದುರಾಳಿಯ ಟೀಮ್ಗೆ ಟೆಕ್ನಿಕಲ್ ಪಾಯಿಂಟ್ಸ್ ಒಂದನ್ನು ಕೊಟ್ಟು ಕ್ಯಾತ್ನಳ್ಳಿ ಟೀಮ್ಗೆ ಮತ್ತೊಮ್ಮೆ ತಾವೇ ರೈಡಿಗೆ ಬರುವಂತೆ ಸೂಚಿಸಿದರು ಅಂಪೈರ್. ಅದನ್ನು ನೋಡಿದ ಸಂಪತ್ಗೆ ತಲೆ ಕೆಟ್ಟ ಹಾಗೆ ಆಗಿತ್ತು. ಕ್ಷಣದಿಂದ ಕ್ಷಣಕ್ಕೆ ಪಾಯಿಂಟ್ಸ್ಗಳು ಏರಿಕೆ ಆಗುತ್ತಲೇ ಇತ್ತು. ನೋಡಿ, ಇದರ ಬಗ್ಗೆ ಆಮೇಲೆ ಯೋಚನೆ ಮಾಡೋಣ. ಈಗ ಜೀವನ್ ಪಂದ್ಯ ಆಡುವ ಸಿಚುವೇಶನ್ನಲ್ಲಿ ಇಲ್ಲ. ಸೊ ಇವನನ್ನು ಹೊರಗೆ ನಿಲ್ಲಿಸಿ ಅವನ ಬದಲು ಎಕ್ಸ್ಟ್ರಾ ಪ್ಲೇಯರ್ ಒಬ್ಬನನ್ನು ಹಾಕಿಕೊಳ್ಳೋಣ ಎಂದು ಹೇಳಿ ಅವನನ್ನು ಕೋರ್ಟ್ನಿಂದ ಹೊರಗೆ ಕಳಿಸೋಕೆ ನೋಡಿದಾಗ, ಹೇ ಬಿಡಿ ಬಿಡಿ ನನ್ನ, ನಾನಲ್ಲ ಹೋಗಬೇಕಾಗಿರೋದು, ಈ ಸಂಪತ್ನ ಹೊರಗೆ ಕಳಿಸಬೇಕು, ಮೊದಲು ಅವನನ್ನು ಕಳಿಸಿ ಎಂದು ಬಡಬಡಾಯಿಸುತ್ತಿದ್ದ ಜೀವನ್ನನ್ನು ನೋಡಿ ಸಂಪತ್ನ ಹುಬ್ಬುಗಳು ಗಂಟಾದವು. ಯಾಕೆ ಹೀಗೆ ಹೇಳುತ್ತಿದ್ದಾನೆ ಇವನು ಎನ್ನುವ ಹಾಗೆ. ಆದರೆ ಮಿಕ್ಕವರಿಗೆ ಈ ಸಂಪತ್ ಅಂದರೆ ಯಾರು, ಯಾರ ಬಗ್ಗೆ ಮಾತನಾಡುತ್ತಿದ್ದಾನೆ ಇವನು ಎನ್ನುವುದು ತಿಳಿಯುತ್ತಿರಲಿಲ್ಲ. ಆದರೆ ಅವನ ಮಾತಿನ ಬಗ್ಗೆ ತಲೆ ಕೆಡಿಸಿಕೊಂಡು ಕೂರುವ ಸಮಯ ಅದಾಗಿರಲಿಲ್ಲ. ಹಾಗಾಗಿ ಊರಿನವರ ಸಹಾಯದಿಂದ ಅವನನ್ನು ಕೋರ್ಟ್ನಿಂದ ಹೊರಗೆ ಇರುವಂತೆ ಮಾಡಿ ಆಟದ ಕಡೆ ಗಮನ ಕೊಟ್ಟರು ಎಲ್ಲರೂ. ಜೀವನ್ ಅವಾಂತರವನ್ನು ನೋಡಿದ ನೀತು ತಲೆ ಮೇಲೆ ಕೈ ಹೊತ್ತುಕೊಂಡು ಕುಳಿತುಬಿಟ್ಟಳು. ಮೊದಲೇ ಸಂಪತ್ ಆಟದಿಂದ ಅಸಮಾಧಾನ ಹೊಂದಿದ್ದವಳು ಈಗ ಜೀವನ್ ಸ್ಥಿತಿ ನೋಡಿ ಈ ಬಾರಿಯೂ ತಮ್ಮ ಟೀಮ್ ಸೋಲುತ್ತಲ್ಲ ಎನ್ನುವ ಬೇಸರದಲ್ಲಿ ಏನೊಂದೂ ಮಾತನಾಡದೆ ಸುಮ್ಮನೆ ಕುಳಿತಿದ್ದಳು. ನೀತು, ಇದೇನೇ ಇದು ಹೀಗಾಗೋಯ್ತು? ಯಾರೋ ಬೇಕು ಅಂತಲೇ ಜೀವನ್ ಅಣ್ಣನಿಗೆ ಮಜ್ಜಿಗೆ ಒಳಗಡೆ ಸೇಂದಿಯನ್ನು ಸೇರಿಸಿ ಕುಡಿಸಿದ್ದಾರೆ. ನಂಗೇನೋ ಆ ಕ್ಯಾತ್ನಳ್ಳಿ ಹುಡುಗರ ಮೇಲೇನೆ ಅನುಮಾನ ಕಣೆ. ಈ ಸಾರಿ ನಮ್ಮ ಊರು ಗೆದ್ದು ಬಿಡುತ್ತದೆ ಅನ್ನೋ ಕಾರಣಕ್ಕೆ ಹೀಗೆ ಮಾಡಿರಬೇಕು ಅನ್ನಿಸುತ್ತೆ.
ಎಂದು ರೂಪಾ ಹೇಳಿದರೂ ಏನೊಂದೂ ಮಾತಾಡದೆ ಸುಮ್ಮನೆ ಇದ್ದಳು ನೀತು. ಅವಳ ಬೇಸರದ ಮುಖ ನೋಡಿದ ವೀಣಾ, ನೀತು ಯಾಕಮ್ಮ ಅಷ್ಟು ಬೇಜಾರಾಗಿದ್ದೀಯಾ? ಇನ್ನೂ ಪಂದ್ಯ ಮುಗಿದಿಲ್ಲ. ಪಂದ್ಯದ ಕಡೆಯ ಕ್ಷಣದವರೆಗೂ ಯಾರು ಗೆಲ್ತಾರೆ ಅನ್ನೋದನ್ನ ಹೇಳೋಕೆ ಆಗಲ್ಲ. ಈಗಲೇ ಯಾವ ನಿರ್ಧಾರಕ್ಕೂ ಬರಬೇಡ ಎಂದು ಅವಳಿಗೆ ಸಮಾಧಾನ ಮಾಡುವ ಹಾಗೆ ಹೇಳಿದರು. ಮತ್ತೊಂದು ಕಡೆ ಜನಗಳ ಮಧ್ಯೆ ಎಲ್ಲವನ್ನು ನಿಂತು ನೋಡುತ್ತಿದ್ದ ಆಕಾಶ್ ಜೀವನ್ನನ್ನು ನೋಡಿ ಟಿಟ್ ಫಾರ್ ಟ್ಯಾಟ್ ಎಂದು ಹೇಳಿಕೊಂಡು ಮುಗುಳು ನಕ್ಕಿದ್ದನು. ಹೇಳಬೇಕು ಎಂದರೆ ಸಂಪತ್ ಕುಡಿಯಬೇಕಾಗಿದ್ದನ್ನು ಜೀವನ್ ಕುಡಿಯುವ ಹಾಗೆ ಆಗೋಕೆ ಕಾರಣ ಆಕಾಶ್. ಜೀವನ್ ಪಂದ್ಯವನ್ನು ಬಿಟ್ಟು ಎಲ್ಲಿಗೋ ಹೋಗಿ ಬರುತ್ತೀನಿ ಎಂದು ಹೇಳಿದಾಗ ಆಕಾಶ್ಗೆ ಅನುಮಾನ ಬಂದು ಅವನನ್ನೇ ಫಾಲೋ ಮಾಡುತ್ತಾನೆ. ಅಲ್ಲಿ ಜೀವನ್ ರಂಗಣ್ಣನ ಜೊತೆ ಮಾತನಾಡುತ್ತಿದ್ದರಿಂದ ಹಿಡಿದು ಮತ್ತೆ ವಾಪಸ್ ಬರುವವರೆಗೂ ಅವನ ಹಿಂದೆಯೇ ಅವನಿಗೆ ಗೊತ್ತಾಗದ ಹಾಗೆ ಇದ್ದು ಎಲ್ಲವನ್ನೂ ಕೇಳಿಸಿಕೊಂಡಿದ್ದ. ಕೊನೆಯ ಮೂಮೆಂಟ್ನಲ್ಲಿ ಆ ಹುಡುಗನಿಗೆ ತಿಂಡಿಗಳ ಆಸೆ ತೋರಿಸಿ ಪ್ರಣಯ್ಗೆ ಕೊಡಬೇಕು ಎಂದು ಇಟ್ಟುಕೊಂಡಿದ್ದ ಬಾಟಲ್ ಜೀವನ್ಗೆ ಕೊಡುವ ಹಾಗೆ ಮಾಡಿದ್ದೇ ಆಕಾಶ್. ಜೀವನ್ ಕೂಡ ಕಬಡ್ಡಿ ಆಟವನ್ನು ಚೆನ್ನಾಗೇ ಆಡುತ್ತಾನೆ. ಪ್ರತಿಯೊಬ್ಬ ಪ್ಲೇಯರ್ ಕೂಡ ಟೀಮ್ಗೆ ತುಂಬಾ ಮುಖ್ಯ ಎಂದು ಆಕಾಶ್ಗೆ ಗೊತ್ತಿತ್ತು. ಆದರೆ ಮೋಸದಿಂದ ಸಂಪತ್ನನ್ನು ಬೇಕು ಅಂತಲೇ ಔಟ್ ಮಾಡುತ್ತಿದ್ದದ್ದನ್ನು ಆಕಾಶ್ನಿಂದ ಸಹಿಸಲು ಆಗುತ್ತಿರಲಿಲ್ಲ. ಜೊತೆಗೆ ಜೀವನ್ ಇಲ್ಲದಿದ್ದರೂ ಸಂಪತ್ ಎಲ್ಲವನ್ನೂ ಸರಿಯಾಗಿ ನಿಭಾಯಿಸುತ್ತಾನೆ ಎನ್ನುವ ನಂಬಿಕೆ ಇದ್ದಿದ್ದರಿಂದ ಹಾಗೆ ಮಾಡಿದ್ದ ಆಕಾಶ್.